ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀವಿ. ನಾವು ಸೂಪರಾಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೂ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ ಸುಸ್ವಾಗತ. ದೇವರು ತಮ್ಮಿಲ್ ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡಲು ಕಾರಣವೇನೆಂದರೆ ನಮ್ಮ ಉತ್ತರ ಕರ್ನಾಟಕ ಜಾನಪದ ಸಾಂಗ್ ಆದಂಥ ಹುಡುಗಿ ನಿನ್ನ ಬಿಡುದಿಲ್ಲ ಎಂಬ ಉತ್ತರ ಕರ್ನಾಟಕ ತಿಂಡಿ ಜಾನಪದ ಸಾಂಗ್ ಇವತ್ತು ರಿಯಾಕ್ಷನ್ ಮಾಡಕ್ಕೆ ಬಂದಿದ್ದೀನಿ. ವಿಡಿಯೋ ಭಾಳ ಇಂಟ್ರೆಸ್ಟ್ ಆಗಿರ್ತದೆ. ವಿಡಿಯೋ ಕೊನೆವರೆಗೆ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟವಾದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ದೇವರು. ಬನ್ನಿ ದೇವರು, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಏನ ಮಸ್ತ ಅದಾಳು ಯವ್ವ, ನೋಡಕ ಹುಡುಗಿ ಭಾರಿ.
ಮಸ್ತ ಭಾರಿ
ಸಣ್ಣ ಸಣ್ಣ ಹೆಜ್ಜಿ ಇಡ್ತಾಳ, ಊರಾಗ ಈಕಿ ಸುಂದರಿ.
ಇಕ್ಕಿನಟ್ಟು ಭಾರಿ ಯಾರು ಇಲ್ಲ ಮೂರಾಗ, ಇಕ್ಕಿನಟ್ಟು ಚಂದ ಯಾರು ಇಲ್ಲ. ಸಣ್ಣ ಸಣ್ಣ ಹೆಜ್ಜಿಟ್ಕೊಂಡು ಬರ್ತಾಳ ಭಾರಿ. ಇಕ್ಕಿನಟ್ಟು ಬೆಳ್ಳಗೂ ಯಾರು ಇಲ್ಲ, ಈಕಿನಟ್ಟು ಚಂದ ಯಾರು ಇಲ್ಲ, ಈಕಿನಟ್ಟು ಅಂದು ಯಾರು ಇಲ್ಲ. ಬನ್ನಿ ದೇವ್ರ ಮುಂದೆ ಹೆಂಗಂತ ನೋಡೋಣ.
ನೋಟ ಮೈಯ ಮಾಟ
ಈಕೆಯ ನೋಟ ಮೂತ್ರ ಊಟ,
ಕಣ್ಣ ಸನ್ನಿ ಮಾಡಿ ನನ್ನ ಮಳ್ಳ
ಈಕಿನ ಕಣ್ಣ ನೋಟ ನೋಡಿ, ಈಕಿನ ಮೈಯ ಮಾಟ ನೋಡಿ ಮೂರು ದಿವಸ ಊಟ ಬಿಡ್ಬೇಕತ್ರಿ ದೇವ್ರು. ಅಟ್ಟು ಚಂದ ಕಣ್ಣು ಹೊಡಿತಾತ್ರಿ. ಬನ್ನಿ ದೇವ್ರ ಮುಂದೆ ಹೆಂಗಂತ ನೋಡೋಣ.
ಮಾಡಿ ಬಿಟ್ಟಾಳು.
ಲೋ ಏನು ಮಾಡ್ತೀರಿ ಹುಡುಗಿನಿ ಬಿಡುದಿಲ್ಲ ಬಿಡುದಿಲ್ಲ, ಏನಾದರೂ ಹುಡುಗಿ ನಿನಗ ಬಿಡುದಿಲ್ಲ ಬಿಡುದಿಲ್ಲ, ಆದರೂ ಹುಡುಗಿ ನಿನಗ ಬಿಡುದಿಲ್ಲ ಬಿಡುದಿಲ್ಲ, ಹುಡುಗಿ ನಿನಗ ಬಿಡುದಿಲ್ಲ.
ಬಾಳ ಸಣ್ಣಾಕಿ ಆದ್ರೂ ಊರಾಗ ಫುಲ್ಲ ಹವಾ
ಈಕಿ ಭಾಳ ಸಣ್ಣಕ್ಕೆ ಆದರೂ ಊರಾಗ ಹವಾ ಇಟ್ಟಾಳ್ರಿ, ಹವಾ ಮೇಂಟೈನ್ ಮಾಡ್ಲಾಕತ್ತಾಳ್ರಿ.
ಇಟ್ಟಾಳ್ರಿ. ಇನ್ಸ್ಟಾಗ್ರಾಮ್ನಾಗ ರೀಲ್ಸ ಮಾಡಿ ಈಕಿ
ಇನ್ಸ್ಟಾಗ್ರಾಮ್ನ್ಯಾಗ ವಿಡಿಯೋ ಮಾಡ್ಕೋತ ಚೀಜ್ ನಡ್ಸ್ಯಾಳ್ರಿ, ಹವಾ ಎಬ್ಸ್ಯಾಳ್ರಿ, ಹವಾ ನಡ್ಸ್ಯಾಳ್ರಿ.
ಸೊಗ ಎಬ್ಸ್ಯಾಳ್ರಿ. ಈಕಿ ಹಾಕ್ಯಾಳ ಜೀನ್ಸ ಮುದುಕ ಇಟ್ಟಾನ ಬಾಯ್ ಮ್ಯಾಲ ಪಟ್ಟ ಯಪ್ಪ ಹೆತ್ತ
ಈಕೆ ಹಾಕ್ಯಾಳ ಜೀನ್ಸ ಪ್ಯಾಂಟ ಕಿನ್ನ ನೋಡಿ ಮುದುಕ ಗೊತ್ತ ಅರ್ಥ ಆಗಿರ್ಬೇಕು ದೇವರು.
ಐತೋ ಪೀಸ ನೋಡಿರ ಕುಡ್ದಂಗ ಆಕೈತಿ ಚಾಯ್ಸ. ನಕ್ಕ ನಕ್ಕ ಹೊಕ್ಕಳ ದಿವಸ ಹಂಗ ಬಿಟ್ಟ ಮನಸ್ಸಿಗೆ ತ್ರಾಸ. ಸಂಧಿಯೊಳಗ ಕೈಯ ಮಾಡಿ ಸಂಧಿ ಒಳಗ ಕರಿತಾಳ.
ಸಂಜೆ ಕರಿತಾತ.
ಹುಡುಗಿ ನಿನ್ನ
ಬಿಡುದಿಲ್ಲ ಬಿಡುದಿಲ್ಲ, ಏನಾದರೂ ಹುಡುಗಿ ನಿನಗ ಬಿಡುದಿಲ್ಲ ಬಿಡುದಿಲ್ಲ, ಏನಾದರೂ ಹುಡುಗಿ ನಿನಗ ಬಿಡುದಿಲ್ಲ ಬಿಡುದಿಲ್ಲ. ಏ
D J, won't you play that sound? Won't you play it on now? Won't you get it all around?
ಫುಲ್ಲ ಗಿಚ್ಚ ಡ್ಯಾನ್ಸ್ ಹೊಳತ್ತನ್ರಿ ಈ ಹುಡುಗ.
ಎಷ್ಟ ದೂರಿಂದ ನೋಡಿದ್ರು ಮಸ್ತ ಕಾಣ್ತತಿ ಈ ಐಟಮ್.
ಎಷ್ಟು ದೂರಿಂದ ನೋಡಿದ್ರು ಭಾರಿ ಸೂಪರ್ ಕಾಣಕತ್ತಾಳ್ರಿ ನನ್ನ ಹುಡುಗಿ.
ಅರ್ಬಿ ಹಾಕಾಳು ಯಪ್ಪ ಫುಲ್ಲ ಗಿಚ್ಚ ಟಾಪ್ ಟು ಬಾಟಮ್. ಎಷ್ಟ ದೂರಿಂದ ನೋಡಿದ್ರು ಮಸ್ತ ಕಾಣ್ತತಿ ಈ ಐಟಮ್. ಅರ್ಬಿ ಹಾಕಾಳು ಯಪ್ಪ ಫುಲ್ಲ ಗಿಚ್ಚ ಟಾಪ್ ಟು ಬಾಟಮ್. ಈಕಿ ಹಾಕ್ಯಾಳ ಎಲ್ ಇ ಡಿ ಗಡಿಯಾರ, ಈಕಿನ ಊರಾಗ ಹಿಡಿಯೋರು ಇಲ್ಯಾರ. ಬಾಳ ನೋಡಿದ್ರ ಮುರಿತಾಳ ಮೂಗ ಈಕಿದ.
ಎಲ್ ಇ ಡಿ ವಾಚ್ ಹಾಕ್ಯಾಳತ್ರಿ. ಈಕಿ ನೋಡಾಕ ಭಾಳ ಗಿಚ್ಚದಾಳ್ರಿ, ಸೂಪರ್ ಅದಾಳ್ರಿ. ಈಕಿ ಈಕಿನಂಗ ನಮ್ಮ ಊರಾಗ ಯಾರೂ ಇಲ್ರಿ. ಭಾಳ ಈಕಿ ನೋಡಿದ್ರ ನನಗೆ ಭಾಳ ಮನಸ್ಸಾಗ್ಯದ್ರಿ.
ಊರಾಗ ಇಲ್ಲದ ಸೋಗ ನನಗ ಆದ ಕೇಳ್ತಾಳ ಸ್ವಾರಿ, ನಾನು ಮೊದಲ ಉಡಾಳ ಹೋರಿ.
ಒಂದು ಸಲ ಕೈ ಹಿಡಿತಕೋ ನಾ ಊರಾಗ ನನ್ನಟ್ಟು ಉಡಾಳು ವೈರಿ ಹೋರಿ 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 ವೈರಿ ಅಲ್ಲ ಹೋರಿ ಹೋರಿ ಅಂದ್ರೆ ಅರ್ಥ ಆಗಿರ್ಬೇಕು.
ಮಾವ ಅಂತ ಕರೆದಾಳು.
ಇವಾಗಾದರೂ ಹುಡುಗಿ ನಿನ್ನ ಬಿಡುದಿಲ್ಲ ಬಿಡುದಿಲ್ಲ, ಏನಾದರೂ ಹುಡುಗಿ ನಿನಗ ಬಿಡುದಿಲ್ಲ ಬಿಡುದಿಲ್ಲ, ಏನಾದರೂ ಹುಡುಗಿ ನಿನಗ ಬಿಡುದಿಲ್ಲ ಬಿಡುದಿಲ್ಲ, ನಿನಗ ಬಿಡುದಿಲ್ಲ ಬಿಡುದಿಲ್ಲ. ದೇವರು ಈ ವಿಡಿಯೋ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ದೇವರು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸೂಪರಾದ ಉತ್ತರ ಕರ್ನಾಟಕ ಜಾನಪದ ತರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಜೈ ಜವಾನ್, ಜೈ ಕಿಸಾನ್. ಉತ್ತರ ಕರ್ನಾಟಕ ಜಾನಪದ ಸಾಂಗ್ಗಳಿಗಾಗಿ ಕಾಯ್ತಾ ಇರಿ ದೇವರು, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮುಂದೆ ಬರುತ್ತೇನೆ.